ಹಾಯ್, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಶನಿವಾರದ ದಿನದಂದು ನಾವು ಕೆಲವೊಂದು ವಸ್ತುಗಳನ್ನ ಖರೀದಿ ಮಾಡಬಾರ್ದು. ಶನಿದೇವನಿಗೆ ಪ್ರಿಯವಾದ ದಿನ ಶನಿವಾರ. ಆದ್ರೆ ನಾವು ಕೆಲವೊಂದು ವಸ್ತುಗಳನ್ನ ಶನಿವಾರ ಖರೀದಿಸುವುದರಿಂದ ಶನಿದೇವನು ನಮ್ಮ ಮೇಲೆ ಕೋಪಗೊಳ್ಬಹುದು. ಶನಿವಾರದ ದಿನವನ್ನ ಸೂರ್ಯದೇವನ ಪುತ್ರನಾದ ಶನಿದೇವನಿಗೆ ಸಮರ್ಪಿಸಲಾಗಿದೆ. ಶನಿವಾರದಂದು ಶನಿದೇವನನ್ನ ಪೂಜಿಸುವ ಸಂಪ್ರದಾಯ ಕೂಡ ಇದೆ. ಶನಿದೇವನನ್ನ ಕರ್ಮಫಲವನ್ನ ನೀಡುವ ಮತ್ತು ನ್ಯಾಯದ ದೇವರು ಅಂತ ಕರೆಯಲಾಗುತ್ತೆ. ಶನಿದೇವನು ನಾವು ಮಾಡುವ ಪಾಪ ಪುಣ್ಯಗಳನ್ನ ಲೆಕ್ಕ ಹಾಕಿ ಅದಕ್ಕೆ ತಕ್ಕ ಫಲವನ್ನ ಒದಗಿಸುತ್ತಾನೆ. ಹಾಗೆ ನಾವು ಶನಿದೇವನ ದಿನವಾದ ಶನಿವಾರದ ಬಗ್ಗೆ ಜಾಗರೂಕರಾಗಿ ಇರ್ಬೇಕು. ಶನಿವಾರದಂದು ನಾವು ಕೆಲವೊಂದು ಕೆಲಸಗಳನ್ನ ಮಾಡುವುದರಿಂದ ಆ ಶನಿದೇವನ ಕೋಪಕ್ಕೆ ಗುರಿಯಾಗುತ್ತೇವೆ. ಶನಿವಾರದ ದಿನದಂದು ನಾವು ಕೆಲವೊಂದು ಕೆಲಸಗಳನ್ನ ಮಾಡಬಾರ್ದು. ಅಂತಹ ಕೆಲಸಗಳು ಯಾವುದು ಎಂಬುದನ್ನ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ, ಬಡವರಿಗೆ ಕಷ್ಟವನ್ನ ನೀಡದಿರಿ. ಶನಿದೇವನು ನ್ಯಾಯದ ದೇವನಾದ್ದರಿಂದ ಅವನು ಹೆಚ್ಚು ನ್ಯಾಯದಲ್ಲಿ, ಧರ್ಮದ ಮಾರ್ಗದಲ್ಲಿ ನಡೆಯುವ ಜನರನ್ನ ಇಷ್ಟಪಡುತ್ತಾನೆ. ಶನಿದೇವನು ನ್ಯಾಯ, ಧರ್ಮಕ್ಕೆ ಹೆಚ್ಚು ಮಹತ್ವವನ್ನ ನೀಡುತ್ತಾನೆ. ಈ ಕಾರಣಕ್ಕಾಗಿ ಶನಿವಾರದ ದಿನದಂದು ನಾವು ಬಡವರಿಗೆ ಮತ್ತು ಅಸಹಾಯಕರಿಗೆ ಕಿರುಕುಳ ನೀಡದಿರ್ಬಾರ್ದು, ತೊಂದರೆ ನೀಡುವುದಾಗಿ ಮಾಡಬಾರ್ದು. ಶನಿವಾರದಂದು ನಾವು ಈ ತಪ್ಪನ್ನ ಮಾಡುವುದರಿಂದ ಶನಿದೇವನ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ. ಅಂತಹ ವ್ಯಕ್ತಿಯು ತನ್ನ ಜೀವನದಲ್ಲಿ ಅನೇಕ ರೀತಿಯಾದ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಎರಡನೆಯದಾಗಿ, ಇವುಗಳನ್ನ ಖರೀದಿಸಬೇಡಿ. ಶನಿವಾರದ ದಿನದಂದು ಎಣ್ಣೆ ಮತ್ತು ಕಪ್ಪು ಉದ್ದಿನ ಬೇಳೆ ಖರೀದಿಸುವುದನ್ನ ತಪ್ಪಿಸಬೇಕು. ಶನಿವಾರ ಎಣ್ಣೆ ಮತ್ತು ಕಪ್ಪು ಉದ್ದಿನ ಬೇಳೆಯನ್ನ ಖರೀದಿಸುವ ವ್ಯಕ್ತಿಯು ಶನಿದೇವನ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ ಎನ್ನುವ ನಂಬಿಕೆ ಇದೆ. ಸಾಧ್ಯವಾದ್ರೆ ಈ ದಿನ ಎಣ್ಣೆ ಮತ್ತು ಕಪ್ಪು ಉದ್ದಿನ ಬೇಳೆಯನ್ನ ದಾನವಾಗಿ ನೀಡಬಹುದು. ಇವುಗಳನ್ನ ದಾನ ಮಾಡುವುದರಿಂದ ನೀವು ಶನಿ ದೋಷದಿಂದ, ಶನಿಯ ಕೋಪದಿಂದ ಪಾರಾಗುತ್ತೀರಿ. ಆದ್ರೆ ಇವುಗಳನ್ನ ಖರೀದಿಸಿದರೆ ಶನಿ ದೋಷಕ್ಕೆ, ಶನಿಯ ಕೋಪಕ್ಕೆ ಗುರಿಯಾಗುತ್ತೀರಾ. ಮೂರನೆಯದಾಗಿ, ಮಗಳನ್ನು ಅತ್ತೆಯ ಮನೆಗೆ ಕಳುಹಿಸದಿರಿ. ಶನಿವಾರದಂದು ಮಗಳನ್ನ ಅತ್ತೆಯ ಮನೆಗೆ ಕಳುಹಿಸಬಾರದು ಎನ್ನುವ ನಂಬಿಕೆ ಇದೆ. ಶನಿವಾರದಂದು ಮಗಳನ್ನ ಅತ್ತೆಯ ಮನೆಗೆ ಕಳುಹಿಸಿದರೆ ಆಕೆಯು ತನ್ನ ವೈವಾಹಿಕ ಜೀವನದಲ್ಲಿ ನಾನಾ ರೀತಿಯ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಇದು ಪತಿ ಪತ್ನಿ ಬೇರಾಗುವುದಕ್ಕೆ ಕೂಡ ಕಾರಣವಾಗಬಹುದು. ನಾಲ್ಕು, ಇವುಗಳನ್ನ ತೆಗೆಯಬಾರದು. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಶನಿವಾರದಂದು ಗಡ್ಡ, ಕೂದಲು ಮತ್ತು ಉಗುರುಗಳನ್ನ ಕತ್ತರಿಸಬಾರದು ಎಂದು ಹೇಳಲಾಗಿದೆ. ಈ ದಿನ ಗಡ್ಡ, ಕೂದಲು ಮತ್ತು ಉಗುರುಗಳನ್ನ ಕತ್ತರಿಸುವುದರಿಂದ ಶನಿದೇವನ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ ಎನ್ನುವ ನಂಬಿಕೆ ಇದೆ. ಶನಿವಾರ ಈ ಕೆಲಸ ಮಾಡುವವರಿಗೆ ಶನಿದೇವ ತೊಂದರೆ ಕೊಡುತ್ತಾನೆ ಮತ್ತು ಅಂತವರು ಶನಿ ದೋಷಕ್ಕೆ ಗುರಿಯಾಗಬೇಕಾಗುತ್ತೆ.
ಐದನೆಯದಾಗಿ, ಇವುಗಳನ್ನ ಸೇವಿಸಬಾರದು. ಶನಿವಾರದಂದು ಅಪ್ಪಿತಪ್ಪಿಯೂ ಮಾಂಸ ಮತ್ತು ಮದ್ಯವನ್ನ ಸೇವಿಸಬಾರದು ಎಂದು ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಶನಿವಾರದ ದಿನದಂದು ನೀವು ಈ ತಪ್ಪನ್ನ ಮಾಡುವುದರಿಂದ ಶನಿದೇವನ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ. ಶನಿದೇವನು ಕೋಪಗೊಂಡು ನಿಮ್ಮನ್ನು ಹಿಂಸೆಗೆ ಗುರಿ ಮಾಡುತ್ತಾನೆ. ಶನಿವಾರದ ದಿನದಂದು ಮದ್ಯ ಹಾಗೂ ಮಾಂಸ ಸೇವನೆಯಿಂದ ದೂರ ಉಳಿಯುವುದು ತುಂಬಾನೇ ಉತ್ತಮ. ಆರನೆಯದಾಗಿ, ಉಪ್ಪನ್ನ ಖರೀದಿಸಬಾರದು. ಶನಿವಾರದ ದಿನದಂದು ಉಪ್ಪನ್ನ ಖರೀದಿಸುವುದು ಶುಭವಲ್ಲ. ಹಾಗಾಗಿ ಈ ದಿನ ಉಪ್ಪು ಖರೀದಿಸುವುದನ್ನ ತಪ್ಪಿಸಬೇಕು. ಯಾವ ವ್ಯಕ್ತಿ ಶನಿವಾರದ ದಿನದಂದು ಉಪ್ಪನ್ನ ಖರೀದಿಸುತ್ತಾನೋ ಆ ವ್ಯಕ್ತಿ ತನ್ನ ಜೀವನದಲ್ಲಿ ಅಶುಭ ಘಟನೆಗಳನ್ನ ಅನುಭವಿಸುತ್ತಾನೆ, ಅಶುಭ ಫಲಗಳನ್ನ ಅನುಭವಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ಶನಿವಾರ ಯಾರು ಉಪ್ಪನ್ನ ಖರೀದಿಸುತ್ತಾರೋ ಅವರು ಶನಿದೇವನ ಕೋಪಕ್ಕೆ ಗುರಿಯಾಗುತ್ತಾರೆ. ಇಂಥವರು ಶನಿದೇವನ ಕೆಂಗಣ್ಣಿಗೆ ಗುರಿಯಾಗುತ್ತಾರೆ. ಏಳನೆಯದಾಗಿ, ಕಬ್ಬಿಣ ಖರೀದಿಸಬಾರದು. ಶನಿದೇವರಿಗೆ ಕಬ್ಬಿಣದ ಲೋಹವೆಂದರೆ ತುಂಬಾನೇ ಪ್ರಿಯ. ಆದ್ರೆ ಶನಿವಾರ ಕಬ್ಬಿಣವನ್ನ ಖರೀದಿಸುವುದು ಮತ್ತು ಮಾರಾಟ ಮಾಡುವುದು ನಿಷಿದ್ಧ. ಇಷ್ಟೇ ಅಲ್ಲ, ಈ ದಿನ ಕಬ್ಬಿಣವನ್ನ ಅಥವಾ ಕಬ್ಬಿಣದಿಂದ ತಯಾರಿಸಿದ ವಸ್ತುಗಳನ್ನ ಸಹ ಮನೆಗೆ ತರಬಾರದು. ಹೀಗೆ ಮಾಡುವುದರಿಂದ ಶನಿದೇವನ ಕೋಪಕ್ಕೆ ನೀವು ಗುರಿಯಾಗಬೇಕಾದ ಪರಿಸ್ಥಿತಿ ಎದುರಾಗುತ್ತೆ.